ನಮಸ್ತೆ ನನ್ನ ನೆಚ್ಚಿನ ಕನ್ನಡಿಗರೇ, ಇವತ್ತು ನಮಗೆಲ್ಲ ತಿಳಿದಿರುವಂಗೆ ನಮ್ಮ ಹೆಚ್ ಎಸ್ ವೆಂಕಟೇಶ್ ಮೂರ್ತಿ ಸರು ಮಹಾಕವಿಗಳು, ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ನಮ್ಮ ಒಂದು ಕನ್ನಡ ಸಾಹಿತ್ಯ ಲೋಕಕ್ಕೆ, ಕನ್ನಡ ಕವಿ ಜಗತ್ತಿಗೆ ತುಂಬಲಾರದ ನಷ್ಟ ಅಂತ ನಾನಿಲ್ಲಿ ಹೇಳ್ತಾ, ಅಂಥ ಮಹಾನ್ ಕವಿಗಳಿಗೆ ನನ್ನ ನುಡಿ ನಮನವನ್ನು ಅವರ ಒಂದು ಬರವಣಿಗೆಗಳನ್ನು ನೆನೆಸ್ಕೊಳ್ತಾ, ಅವರ ಹಾಡುಗಳನ್ನು ನಾನಿಲ್ಲಿ ನೆನೆಸ್ಕೊಳ್ತಾ, ನಾನೇ ಬರೆದಿರ್ತಕ್ಕಂಥ ಒಂದು ಕವನವನ್ನು ಇಲ್ಲಿ ಅವರ ಮುಂದೆ ನುಡಿ ನಮನದಲ್ಲಿ ಇಡ್ತಾ ಇದ್ದೇನೆ. ಇಷ್ಟು ಕಾಲ ಒಟ್ಟಿಗಿದ್ದು ತೂಗು ಮಂಚದಲ್ಲಿ ಕೂತು ಮಗಳು ಜಾನಕಿಯ ನೆನೆದು ಮುಕ್ತ ಮುಕ್ತ ಎಂದು ಮನಸೋತು ಕಾಮನ ಬಿಲ್ಲಿನ ಮೇಲೆ ಕವಿಗೈದು ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಬಾನಲ್ಲಿ ಓಡೋ ಮೇಘವಾಗಿ ಮಧುರೆಗೆ ಹೋದನು ಮಾಧವ. ಅಲ್ಲಿ ಬೆಣ್ಣೆ ಕದ್ದ ಕೃಷ್ಣನ ಕಂಡು ಅಮ್ಮನ ದೇವರಾಣೆ ಬೆಣ್ಣೆ ಕದ್ದಿಲ್ಲ ಎಂದು ಹಲವು ಹಾಡುಗಳ ಭಾವವಾಗಿದ್ದು ಅದೆಷ್ಟೋ ಕವಿತೆಗಳಿಗೆ ಹೃದಯ ತುಂಬಿದ ಚಲನಚಿತ್ರಗಳ ಬರಹದ ಭಾಗವಾಗಿ ನಮ್ಮನ್ನು ಅಗಲಿದ ಚಿನ್ನಾರಿ ಮುತ್ತು ಹೆಚ್ ಎಸ್ ವೆಂಕಟೇಶ್ ಮೂರ್ತಿ ಸರ್ಗೆ ನನ್ನ ಕವಿ ನಮನ ಸಣ್ಣ ಪದದ ರೂಪದಿ. ಇಂತಿ ನಿಮ್ಮ Ramesh Ippikoppa. ಈ ಒಂದು ಕವನ ಇಷ್ಟ ಆಗಿದರೆ ದಯವಿಟ್ಟು ಇದನ್ನು ಶೇರ್ ಮಾಡ್ಕೊಳ್ಳಿ. ನನ್ನಂಥ ಸಣ್ಣ ಬರಹವನ್ನು, ಅಂದರೆ ಈ ರೀತಿಯ ಅದೆಷ್ಟೋ ಮಹಾಕವಿಗಳನ್ನು ನಾವು ಆಧಾರವಾಗಿಟ್ಕೊಂಡು ಅವರನ್ನು ಅವರ ಒಂದು ಹಾದಿನಲ್ಲಿ ನಡೆಯುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೇನೆ.